Hi guys, welcome back to my new vlog. ಮತ್ತು ಹೇಗಿದ್ದೀರಾ ಎಲ್ಲರೂ? ನಾನು ನೋಡಿ ಇವತ್ತು ಬೆಳಗ್ಗೆ ಬೆಳಿಗ್ಗೆ ಎದ್ದು ಹೊರಟು ರೆಡಿಯಾಗಿದ್ದೇನೆ. ಈಗ ಗಂಟೆ ಎಷ್ಟಾಗಿದೆ ಗೊತ್ತುಂಟಾ? ಐದೂವರೆ ಗಂಟೆ ಆಗಿದೆ. ಬೆಳಗಿನ ಜಾವ ಐದೂವರೆ ಗಂಟೆಗೆ ನನಗೆ ಎದ್ದು ರೆಡಿಯಾಗಿದ್ದೇನೆ. ಹಾಗೆ ಶ್ರೇಯು ನೋಡಿ ಚಂದ ಮಲ್ಕೊಂಡು ನಿದ್ದೆ ಮಾಡ್ತಾ ಇದ್ದೇನೆ. ಅವನನ್ನು ಎಬ್ಬಿಸೋದು ಬೇಡ ಅಂತೇಳಿ ಸುಮ್ಮನಿದ್ದೇನೆ. ಆದರೆ ಅಚ್ಚು ಮಾತ್ರ ನನ್ನ ಜೊತೆಗೆ ಎದ್ದು ಕೂತ್ಕೊಂಡಿದ್ದಾನೆ. ಅವನಿಗೆ ತುಂಬ ಬೇಜಾರು, ಯಾಕಂದರೆ ನಾನು ಅವನನ್ನು ಬಿಟ್ಟು ಹೋಗ್ತಾ ಇದ್ದೀನಲ್ಲ ಅದಕ್ಕೆ. ಸೊ ಇಲ್ಲಿ ನೋಡಿ ನನ್ನ ಬ್ಯಾಗೆಲ್ಲ ರೆಡಿ ಮಾಡಿ ನಾನಿವಾಗ ಹಿಡ್ಕೊಂಡು ಸೀದಾ ಪುತ್ತೂರು ಬಸ್ ಸ್ಟ್ಯಾಂಡಿಗೆ ಬಂದಿದ್ದೇನೆ. ಇಲ್ಲಿ ನಮ್ಮ ಯಜಮಾನ್ರು ಇವತ್ತು ನನ್ನನ್ನು ಕಾರಲ್ಲಿ ಕರ್ಕೊಂಡು ಬಂದು ಡ್ರಾಪ್ ಮಾಡಿ ಹೊರಟರು. ಅವರಿಗೆ ನಾನು ಟಾಟಾ ಬಾಯ್ ಬಾಯ್ ಅಂತೇಳಿ ಅವರನ್ನು ಕಳಿಸ್ಬಿಟ್ಟೆ. ಅವರು ಹೊರಟೋದ್ರು. ನನಗೆ ಯಾಕೋ ನಮ್ಮ ಯಜಮಾನ್ರು ಮಕ್ಕಳನ್ನು ಬಿಟ್ಟು ಹೋಗೋದಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಆದರೆ ನನಗೊಬ್ಬಳಿಗೆ ಹೋಗೋ ಯೋಗ ಬಂದಿದೆ, ಹಾಗಾಗಿ ಹೋಗಲೇಬೇಕಾಗಿದೆ. ಸೊ ಈ ಬಸ್ ನೋಡಿ, ಇದೇ ಬಸ್ಸಲ್ಲಿ ಇವಾಗ ನಾವು ಹೋಗ್ತಾ ಇರೋದು. ಬಸ್ ಬೇರೆ ರೆಡಿಯಾಗಿದೆ. ಹಾಗೆ ಬಸ್ ಹತ್ತೋ ಮುಂಚೆ ನಮ್ಮನ್ನು ಸೇಫಾಗಿ ಕರ್ಕೊಂಡೋಗಿ ಬಿಡಪ್ಪ ಅಂತೇಳಿ ನಾನು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಬಸ್ಸಿಗೆ ಕೈ ಮುಗಿತಾ ಇದ್ದೀನಿ. ಸೊ ಯಾಕಂದರೆ ನನಗೆ ಬಸ್ ಅಂತ ಹೇಳಿದ್ರೇ ಅಲರ್ಜಿ. ನನಗೆ ಬಸ್ಸಲ್ಲಿ ಹೋಗೋದು ಅಂತ ಹೇಳಿದರೆ ಆಗೋದೇ ಇಲ್ಲ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಿಂದ ಜಾಸ್ತಿ ನನಗೆ ಬಸ್ಸಲ್ಲಿ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಮತ್ತು ನಾನು ವಾಮಿಟ್ ಮಾಡ್ತೇನೆ. ಹಾಗೆ ನನಗೆ ಜರ್ನಿ ಅಂತ ಹೇಳಿದರೆ ಬಸ್ ಅಂತ ಅಲ್ಲ, ನನಗೆ ಜರ್ನಿ ಅಂತ ಹೇಳಿದ್ರೇ ಕಷ್ಟ. ಹಾಗೆ ತುಂಬ ವರ್ಷಗಳ ನಂತರ ಈಗ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಹಾಗೆ ತುಂಬ ಭಯ ಸಹ ಆಗ್ತಾ ಉಂಟು. ಹಾಗೆ ನನ್ನೊಂದು ಇಷ್ಟಾರ್ಥ ಸಿದ್ಧಿ ಆಗ್ತದೆ ಅಂತ ಖುಷಿ ಸಹ ಆಗ್ತಾ ಉಂಟು. ನೋಡಿ, ನನ್ನ ಹಿಂದೆ ಇದ್ದಾರಲ್ವ ಇಬ್ಬರು, ಹಾಗೆ ಆ ಕಡೆ ಸೀಟಲ್ಲಿ ಒಬ್ಬರು ಕೂತ್ಕೊಂಡಿದ್ದಾರಲ್ವ, ಇವ್ರ ಜೊತೆಲಿ ನಾನಿವಾಗ ಹೋಗ್ತಾ ಇರೋದು. ಹಾಗೆ ನಾನುಂಟಲ್ವಾ ಸಣ್ಣ ಪಾಪು ಇರಬೇಕಾದ್ರೇ ನನ್ನ ಪಪ್ಪನ ಹತ್ರ ಬುಲೆಟ್ ಬೈಕ್ ಇತ್ತು. ಹಾಗೆ ಅವರುಂಟಲ್ವ ಬುಲೆಟಲ್ಲಿ ಕೂರಿಸ್ಕೊಂಡು ಗುಡು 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 ಅಂತ ಸೌಂಡ್ ಮಾಡಿಕೊಂಡು ಎಲ್ಲ ಕಡೆ ನಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರು. ಅದೊಂಥರ ಏನು ಖುಷಿ ಗೊತ್ತಾ. ಶ ಇವಾಗ ಕೂಡ ನೆನೆಸ್ಕೊಳ್ಬೇಕಾದ್ರೆ ನಾನು ಇನ್ನೂ ಸಣ್ಣ ಮಗು ಆಗಿದ್ದರೆ ಎಷ್ಟು ಚೆನ್ನಾಗಿತ್ತಲ್ವಾ, ನನ್ನ ಪಪ್ಪನ ಜೊತೆ ಹಾಗೆ ಸುತ್ತಾಡ್ತಾ ಇರ್ಬೋದಿತ್ತು ಅಂತ ಅನಿಸುತ್ತೆ. ಹಾಗೆ ಬೆಳೆದು ದೊಡ್ಡವಳಾದೆ ಅಲ್ವಾ, ದೊಡ್ಡವಳಾಗಿ ಮದುವೆ ಎಲ್ಲ ಫಿಕ್ಸ್ ಆದ ನಂತರ ನಮ್ಮ ಯಜಮಾನ್ರ ಹತ್ರ ನಾನು ಹೇಳಿದೆ, ನೀವೊಂದು ಸ್ಕೂಟಿ ಅಥವಾ ಬೈಕ್ ತಗೊಂಡ್ಬಿಡಿ, ನನಗೆ ಬಸ್ಸು ಅಥವಾ ಕಾರಲ್ಲಿ ಹೋಗೋದು ಅಂದರೆ ತುಂಬ ಭಯ, ನನಗೆ ಹೋದರೆ ಆಗೋದೂ ಇಲ್ಲ ಅಂತ. ಹಾಗೆ ಅವರು ಒಂದು ಆ್ಯಕ್ಟಿವಾ ತಗೊಂಡ್ರು. ಹಾಗೆ ಮದುವೆ ಆದ ಹೊಸದರಲ್ಲಿ ನಾವು ಆ್ಯಕ್ಟಿವಾದಲ್ಲಿ ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಹೋಗಬೇಕು ನೋಡಿ ಎಲ್ಲ ಅದರಲ್ಲಿ ಸುತ್ತಾಡ್ತಾ ಇದ್ವಿ. ಆಮೇಲೆ ಎರಡು ಒಂದು ನನ್ನ ದೊಡ್ಡ ಮಗ ಹುಟ್ಟಿದ ಅಲ್ವಾ, ಆಮೇಲೆ ಅವನನ್ನು ಸ್ಕೂಲಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಒಂದು ನನಗೆ ಸ್ವಂತಕ್ಕೆ ಒಂದು ಸ್ಕೂಟಿ ತಗೊಂಡೆ. ಆಮೇಲೆ ಅದರಲ್ಲೇ ಎಲ್ಲ ಕಡೆ ಓಡಾಡೋದಕ್ಕೆ ಶುರು ಮಾಡಿದೆ. ಹಾಗೆ ಈ ಬಸ್ಸು ಕಾರಲ್ಲಿ ಸ್ವಲ್ಪ ಪ್ರಯಾಣ ಕಮ್ಮಿಯಾಗಿ ಇವಾಗ ಇತ್ತೀಚೆಗೆ ಅಂತೂ ನನಗೆ ಬಸ್ಸು ಕಾರಲ್ಲಿ ಹೋಗೋದು ಅಂದ್ರೇ ಆಗೋದಿಲ್ಲ. ಏನಾದರೂ ಅಪ್ಪಿತಪ್ಪಿ ಒಂದು ಅರ್ಧ ಮುಕ್ಕಾಲು ಗಂಟೆ ನಾನು ಬಸ್ಸು ಅಥವಾ ಕಾರಲ್ಲಿ ಜರ್ನಿ ಮಾಡಿದರೆ ತಕ್ಷಣ ನನಗೆ ವಾಂತಿ ಶುರುವಾಗುತ್ತೆ. ಅದೇ ಜಾಸ್ತಿ ಇದ್ದರೆ ಮುಕ್ಕಾಲು ಗಂಟೆಗಿಂತ ಜಾಸ್ತಿ ನನಗೆ ಬಸ್ಸು ಅಥವಾ ಕಾರಲ್ಲಿ ಕೂತ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಹಾಗೆ ಅದೊಂದು ಭಯ ಪಟ್ಟು ಪಟ್ಟು ಇವಾಗ ನನಗೆ ನನ್ನ ಮನಸ್ಸಲ್ಲಿ ಅದೊಂದು ಗಟ್ಟಿಯಾಗಿ ಆ ಭಯ ಕೂತ್ಬಿಟ್ಟಿದೆ. ಆದರೆ ಈ ಸಲ ನೋಡಿ ನನಗೆ ಬಸ್ಸಲ್ಲಿ ಹೋಗದೆ ವಿಧಿನೇ ಇಲ್ಲ. ಹಾಗಾಗಿ ಧೈರ್ಯ ಮಾಡಿ ದೇವ್ರ ಮೇಲೆಲ್ಲ ಭಾರ ಹಾಕಿ ಕೂತ್ಕೊಂಡಿದ್ದೇನೆ. ಇವಾಗ ನಾವೀಗ ಪುತ್ತೂರಿಂದ ಹೊರಟು ನಮ್ಮ ಪ್ರಯಾಣವನ್ನು ಮುಂದುವರಿಸ್ತಾ ಇದ್ದೇವೆ. ಹಾಗೆಯೇ ನಾವುಂಟಲ್ವಾ ಇವಾಗ ಪುತ್ತೂರಿಂದ ಧರ್ಮಸ್ಥಳ ಉಜಿರೆ ಬಸ್ಸಲ್ಲಿ ಹತ್ತಿ ಬಂದದ್ದು. ಇವಾಗ ನಾವು ಉಜಿರೆಯಲ್ಲಿ ಇಳಿದು ಇವಾಗ ಮತ್ತೆ ಇನ್ನೊಂದು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿಂದ ನಾವು ಮತ್ತೆ ಶಿವಮೊಗ್ಗ ಹರಿಹರ ಬಸ್ ಹತ್ತಿ ಹೋಗಬೇಕು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಬಸ್ಸಿಂದ ಬಸ್ ಅಂತ ವಿಚಾರಿಸ್ಕೊಂಡು ಬರ್ತಾ ಇದ್ದಾರಲ್ವ, ಅವರೇ ಶೋಭಾ ಅಕ್ಕ. ಅವರೇ ನಮ್ಮನ್ನು ಇವಾಗ ಕರ್ಕೊಂಡು ಹೋಗ್ತಾ ಇರೋದು. ಅವರು ಒಂದಲ್ಲ ಎರಡಲ್ಲ ಹತ್ತು ವರ್ಷ ಆಯಿತು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇರೋದು. ಹಾಗೆ ನಾವು ಎಲ್ಲಿ ಹೋಗ್ತಾ ಇದ್ದೇವೆ, ಏನು ಎತ್ತ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ನ ನಿಮಗೆ ಮುಂದೆ ನಾನು ಹೇಳ್ತಾ ಹೋಗ್ತೇನೆ. ಹಾಗೆ ಇವರಿವಾಗ ನಮ್ಮನ್ನು ತುಂಬ ಪ್ರೀತಿಯಿಂದ ಕಾಳಜಿಯಿಂದ ನಮ್ಮನ್ನೊಂದು ಸೈಡ್ ನಿಲ್ಲಿಸಿ ಅವರೇ ಪ್ರತಿಯೊಂದು ಸಲ ಬಸ್ ಬಂದಾಗಲೂ ಓಡಿ ಹೋಗ್ಬಿಟ್ಟು ಅಲ್ಲೇ ಇದು ಯಾವ ಕಡೆ ಹೋಗ್ತಾ ಇದೆ ಅಂತೇಳಿ ವಿಚಾರಿಸಿ ಬಂದು ನಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು. ಹಾಗೆ ಕೊನೆಗೂ ಕೂಡ ನಮಗೆ ಶಿವಮೊಗ್ಗ ಹರಿಹರ ಬಸ್ ಸಿಕ್ತು. ಹಾಗೆ ನಾವು ಬಸ್ ಹತ್ತಿ ಹೊರಟೆವು.
ಶಿವಮೊಗ್ಗ ಹರಿಹರ ಹರಪನಹಳ್ಳಿ ಹೊಸಪೇಟೆ.
ಹಾಗೆ ಈ ಪ್ಲೇಸ್ ಯಾವುದು ಅಂತ ಕೆಲವರಿಗೆ ಅಂತೂ ನೋಡಿದ ತಕ್ಷಣ ಗೊತ್ತಾಗ್ಬೋದು, ಆದರೆ ನಂತರ ಫಸ್ಟ್ ಟೈಮ್ ಹೋಗ್ತಾ ಇರೋರಿಗೆ ಖಂಡಿತ ಗೊತ್ತಾಗೋದಿಲ್ಲ. ಇವಾಗ ನಾವು ಚಾರ್ಮಾಡಿ ಘಾಟಿಯಲ್ಲೇ ಹೋಗ್ತಾ ಇದ್ದೀವಿ. ಇದಂತೂ ಈ ಪ್ಲೇಸ್ ನನಗೆ ಸುಮ್ ತುಂಬ ಇಷ್ಟ ಆಯ್ತು ಆಯಿತಾ, ಸಖತ್ ಇಷ್ಟ ಆಯಿತು ನನಗೆ. ಎಷ್ಟು ತಂಪು ತಂಪಾಗಿದೆ ಅಂತ ಹೇಳಿದರೆ ಫುಲ್ ನಾನು ಚಳಿಗೆ ಗಡಗಡ ಅಂತ ನಡುಗ್ತಾ ಇದ್ದೆ. ಹಾಗೆ ಮತ್ತು ಇನ್ನೊಂದು ದೊಡ್ಡ ಸಮಸ್ಯೆ ಏನಾಯಿತು ಗೊತ್ತಾ, ನಾನು ಇದನ್ನೆಲ್ಲ ವೀಡಿಯೋ ಮಾಡ್ಕೋತಾ ಇದ್ದೆ ಅಲ್ವಾ, ಹಾಗೆ ಇಲ್ಲಿ ಫುಲ್ ಟರ್ನ್ ಈ ಕಡೆ ತೆಗೆದು ಆ ಕಡೆ ಬಿಸಾಕುತ್ತೆ, ಆ ಕಡೆ ತೆಗೆದು ಈ ಕಡೆ ಬಿಸಾಕಿದಂಗೆ ಆಗ್ತಾ ಇತ್ತು. ಫುಲ್ಲು ಎಷ್ಟು ಟರ್ನ್ ಅಂತ ಹೇಳಿದರೆ ಅಯ್ಯೋ ದೇವರೇ, ಯಾವಾಗಾದರೂ ಸ್ಟ್ರೈಟ್ ರೋಡ್ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೆ. ಹಾಗೆ ಈ ಟರ್ನಲ್ಲಿ ಹೋಗಿ ಹೋಗಿ ಉಂಟಲ್ವಾ, ನಾನು ತುಂಬ ಸಲ ವಾಮಿಟ್ ಮಾಡಿದೆ ಆಯಿತಾ. ಎಷ್ಟು ಸಲ ವಾಂತಿ ಮಾಡಿದೆ ಗೊತ್ತಾ, ನನಗಂತೂ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಆದರೂ ಕೂಡ ನಾನು ಬಿಡದೆ ಒಂದು ಸಲ ವಾಮಿಟ್ ಮಾಡಬೇಕಾದ್ರೆ ಸುಮ್ಮನೆ ಇರ್ತಾ ಇದ್ದೆ. ಆಮೇಲೆ ಮತ್ತೆ ವೀಡಿಯೋ ಮಾಡ್ಕೋತಾ ಇದ್ದೆ. ನನ್ನ ಜೊತೆ ಬಂದಿದ್ರಲ್ವ ಅವರೆಲ್ಲ ನಗ್ತಾಯಿದ್ರು, ಅಯ್ಯೋ ಇವಳು ವಾಮಿಟ್ ಮಾಡ್ತಾ ಇದ್ದಾಳೆ ಮತ್ತೆ ವೀಡಿಯೋ ಮಾಡ್ತಾ ಇದ್ದಾಳೆ ಅಂತ. ಆದರೆ ಯಾಕೆ ಅಂತ ಹೇಳಿದರೆ ನಾನಿದು ಇಷ್ಟು ಸಮಯದ ನಂತರ ಫಸ್ಟ್ ಟೈಮ್ ಈಗ ಬಸ್ಸಲ್ಲಿ ಹೋಗ್ತಾ ಇದ್ದೇನೆ, ಇಷ್ಟು ಖುಷಿ ಆಗ್ತಿದೆ ನನಗೆ. ಹಾಗಿರ್ಬೇಕಾದ್ರೆ ಇನ್ನು ಮತ್ತೆ ಹೋಗ್ತೀನೋ ಇಲ್ವೋ ಗೊತ್ತಿಲ್ಲ ನನಗೆ. ಹಾಗೆ ಇದೊಂದು ಮೆಮೊರಿಗೆ ಇರಲಿ ಅಂತೇಳಿ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ ಅಂತ ಎಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ನಾನು ವೀಡಿಯೋ ಮಾಡ್ತಾ ಇದ್ದೆ. ಹಾಗೆ ಈ ಒಂದು ಖುಷಿಯಲ್ಲಿ ಇವತ್ತು ನನ್ನ ಖುಷಿಯ ವಿಷಯವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಗೊತ್ತೇ ಇದೆ, ನನಗೆ ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳಿದರೆ ಪಂಚಪ್ರಾಣ ನನಗೆ. ನಾನು ಯಾವತ್ತೂ ಗುರುವಾರ ಗುರುವಾರ ತಪ್ಪದೆ ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತೇನೆ. ಅದು ಕೂಡ ನಮ್ಮ ಪುತ್ತೂರು ಕಲ್ಲಾರೆಯಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಇದೆ ಅಲ್ವಾ, ಅಲ್ಲಿ ಬೆಳಗ್ಗೆ ಬೆಳಿಗ್ಗೆ ನಾನು ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಮಠಕ್ಕೆ ಹೋದರೆ ಹೆಜ್ಜೆ ನಮಸ್ಕಾರ ಹಾಕಿ ಆಮೇಲೆ ತುಪ್ಪ ದೀಪ ಒಂದು ಸೇವೆ ಮಾಡಿ ಅಲ್ಲಿಂದ ಮತ್ತೆ ಮನೆಗೆ ಬರ್ತೇನೆ. ಮತ್ತು ಸಾಯಂಕಾಲ ಏಳು ಗಂಟೆಗೆ ಅಲ್ಲಿ ಪೂಜೆ ಇರುತ್ತೆ. ಅಂದರೆ ಆರು ಗಂಟೆಗೆ ಅಲ್ಲಿ ಭಜನೆ ಶುರುವಾಗುತ್ತೆ, ಆದರೆ ನಾವು ಒಂದು ಏಳು ಗಂಟೆ ಅಷ್ಟೊತ್ತು ತಲುಪ್ತೇವೆ ಅಲ್ಲಿ. ಆಮೇಲೆ ಭಜನೆ ಟೀಮ್ ಅವರಿದ್ದಾರಲ್ವ, ಅವ್ರ ಜೊತೆ ನಾನು ಕೂಡ ಸೇರಿಕೊಂಡು ಭಜನೆ ಎಲ್ಲ ಹಾಡ್ತೇವೆ ನಾವು. ಆಮೇಲೆ ಎಂಟು ಗಂಟೆ ಅಷ್ಟೊತ್ತಿಗೆ ಮುಗಿಯುತ್ತೆ ಪೂಜೆ. ಏಳು ಗಂಟೆಗೆ ಶುರುವಾದರೆ ಏಳುವರೆ ಅಷ್ಟೊತ್ತಿಗೆ ಅಲ್ಲಿ ರಥೋತ್ಸವ ಇರ್ಬೋದು, ತೊಟ್ಟಿಲು ಉತ್ಸವ ಇರ್ಬೋದು, ಪಲ್ಲಕ್ಕಿ ಉತ್ಸವ ಇದೆಲ್ಲ ಇರುತ್ತೆ. ಆಮೇಲೆ ರಥೋತ್ಸವ ಅಂತೂ ಯಾರಾದರೂ ಹರಕೆ ಹೇಳಿದರೆ ಮಾತ್ರ ಇರುವಂಥದ್ದು. ಆದರೆ ಪಲ್ಲಕ್ಕಿ ಉತ್ಸವ ಮತ್ತು ತೊಟ್ಟಿಲು ಸೇವೆ ಅದು ಪ್ರತಿ ಗುರುವಾರ ಗುರುವಾರ ನಡೆಯುವಂಥದ್ದು. ಇವೆಲ್ಲವನ್ನು ನೋಡಿ ಕಣ್ತುಂಬಿಸಿಕೊಂಡು ಆನಂತರ ಪ್ರಸಾದ ತಗೊಂಡು ಆಮೇಲೆ ನೂರ ಎಂಟು ಸಲ ನಾನು ರಾಘವೇಂದ್ರ ಸ್ವಾಮಿದು ಸ್ತೋತ್ರ ಪಾರಾಯಣ ಮಾಡಿಯೇ ನಾವು ಮನೆಗೆ ಬರೋದು. ಇಲ್ಲ ಅಂತ ಹೇಳಿದರೆ ನನಗೆ ಗುರುವಾರ ಅವತ್ತು ಸಂಪೂರ್ಣ ಆಗೋದೇ ಇಲ್ಲ. ಇದು ಪ್ರತಿ ಗುರುವಾರ ನಾನು ಒಂದು ರೂಢಿ ಮಾಡ್ಕೊಂಡಿರುವಂಥ ಕ್ರಮ. ಹಾಗೆ ನಾನಂತೂ ಇವಾಗ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಲಿಕ್ಕೆ ಶುರು ಮಾಡಿ ಒಂದು ವರ್ಷ ಮೂರು ತಿಂಗಳು, ಹಾಗೆ ಅದರ ಮೇಲ್ಗಡೆ ಒಂದು ಹದಿನೆಂಟು ದಿವಸ ಜಾಸ್ತಿ ಆಯಿತು ಅಷ್ಟೇ. ಅಂದರೆ ಇವತ್ತಿಗೆ ಹದಿನೆಂಟು ದಿವಸ ಆಯಿತು. ಹಾಗೆ ತುಂಬ ಖುಷಿಯಾಗ್ತಾ ಇತ್ತು ನನಗೆ ಪ್ರತಿ ಸರಿ ಹೋದಾಗಲೂ ಹೊಸ ಹೊಸ ಅನುಭವ. ಹಾಗೆ ನನ್ನ ಜೀವನದಲ್ಲಿ ಕೂಡ ತುಂಬಾ ಬದಲಾವಣೆ ಆಗಿದೆ. ನನ್ನ ಮನಸ್ಸಿಗೆ ನೆಮ್ಮದಿ, ಶಾಂತಿ ಎಲ್ಲವೂ ಸಿಕ್ಕಿದ್ದು ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಲಿಕ್ಕೆ ಶುರು ಮಾಡಿದ ನಂತರ. ಹಾಗೆ ರಾಯರು ನನ್ನ ಜೀವನದಲ್ಲಿ ಯಾವಾಗ ಅವರೊಂದು ಅವರ ಒಂದು ಆಶೀರ್ವಾದವನ್ನು ಕೊಟ್ಟರು ನೋಡಿ, ಅವತ್ತಿಂದ ನಾನು ಖುಷಿಯಾಗಿದ್ದೀನಿ. ಎಷ್ಟೇ ಕಷ್ಟ ಬಂದರೂ ಧೈರ್ಯವಾಗಿ ಎದುರಿಸುವಂತಹ ಒಂದು ಧೈರ್ಯವನ್ನು ನನಗೆ ತುಂಬಿಸಿದ್ದಾರೆ. ಹಾಗೆ ಮೊದಲೆಲ್ಲ ನಾನು ದೊಡ್ಡ ಅಲುಬುರ್ಕಿ, ಏನಾದ ತಕ್ಷಣ ಜೋರು ಅತ್ತು ಬಿಡ್ತೇನೆ ನಾನು, ಮತ್ತು ನಾನು ಸಾಯಬೇಕು ಸಾಯಬೇಕು ಅಂತ ಓಡೋಗೋಳು. ಇವಾಗ ಆ ಸಾಯೋ ಅಂತ ಯೋಚನೆಯನ್ನು ಹೊರಗಿಟ್ಟು ಏನಿದ್ರೂ ನನಗೆ ರಾಘವೇಂದ್ರ ಸ್ವಾಮಿ ಇದ್ದಾರೆ, ರಾಯರು ನನ್ನ ಜೊತೆ ಇದ್ದಾರೆ ಅಂತ ಬದುಕ್ತಾ ಇದ್ದೀನಿ. ಹಾಗೆ ಏನಪ್ಪ ಅಂದರೆ, ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತೇನೆ ಅಲ್ವಾ, ನಾವು ಹೋಗಿರ್ಬೇಕಾದ್ರೆ ಕೆಲವು ಹೆಂಗಸರು ಭಜನೆ ಟೀಮಲ್ಲೆಲ್ಲ ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ, ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ, ನಾವು ಅಷ್ಟು ಸಲ ಹೋಗಿದ್ದೀವಿ, ಇಷ್ಟು ಸಲ ಹೋಗಿದ್ದೀವಿ, ವರ್ಷ ವರ್ಷ ಹೋಗ್ತೇವೆ ಅಂತೆಲ್ಲ ಮಾತಾಡುವಾಗ ನನಗೆ ಯಾಕೋ ನನ್ನ ಒಳ ಮನಸ್ಸಲ್ಲಿ ನಂಗೆ ಬೇಜಾರಾಗೋದು. ಅಯ್ಯೋ ರಾಯರೇ, ನಿಮ್ಮನ್ನು ನಾನು ಅಲ್ಲಿ ಬಂದು ಯಾವಾಗ ನೋಡ್ತೇನೆ, ನನಗೂ ಕೂಡ ಬರಬೇಕು ಅಂತ ಆಸೆ ಇದೆ, ನಾನು ಹೇಗೆ ಬರಬೇಕು ಬರೋದು, ಹಾಗೆ ಒಂಥರ ನನಗೆ ತಲೆಮೇಲೆ ಆಗ್ತಾ ಇತ್ತು. ಆದರೆ ದೊಡ್ಡ ಭಯ ಏನಪ್ಪ ಅಂತ ಹೇಳಿದರೆ ತುಂಬ ದೂರ ಇದೆ ಅಂತ ಹೇಳ್ತಾ ಇದ್ರು ಅವರು. ಕೇಳಬೇಕಾದ್ರೆ ಒಂದು ಆರುನೂರು ಕಿಲೋಮೀಟ್ರಲ್ಲಿ ಆಗ್ಬೋದು ಅಂತ ಹೇಳೋರು. ಆರುನೂರು ಕಿಲೋಮೀಟ್ರ್ ಬಿಡಿ, ನನಗೊಂದು ಸರಿಯಾಗಿ ಹತ್ತು ಕಿಲೋಮೀಟ್ರ್ ಹೋದ ತಕ್ಷಣ ನನಗೆ ವಾಂತಿ ಬರಲಿಕ್ಕೆ ಶುರುವಾಗುತ್ತೆ. ಅದು ಕೂಡ ಅಷ್ಟು ದೂರ ನಾವು ಸ್ಕೂಟಿಯಲ್ಲೆಲ್ಲ ಹೋಗೋಕ್ಕೆ ಚಾನ್ಸೇ ಇಲ್ಲ. ಹಾಗೆ ಬಸ್ಸಲ್ಲೇ ಹೋಗಬೇಕಷ್ಟೆ, ಬಸ್ ಅಥವಾ ಕಾರಲ್ಲಿ ಹೋಗಬೇಕಷ್ಟೇ. ಬಸ್ಸು ಕಾರು ಅಂತ ಹೇಳಿದರೆ ನನಗೆ ಮೊದಲೇ ಅಲರ್ಜಿ. ಹಾಗೆ ನನ್ನಿಂದ ಇದು ಈ ಜನ್ಮದಲ್ಲಿ ಸಾಧ್ಯವೇ ಇಲ್ಲ ಅಂತ ನಾನು ಅನ್ಕೋತಾ ಇದ್ದೆ. ಆದರೆ ಅದು ಯಾವ ಒಂದು ಜನ್ಮದ ನನ್ನ ಪುಣ್ಯ ಫಲವೋ ನನಗೆ ಗೊತ್ತಿಲ್ಲ. ನಾನು ರಾಯರ ಹತ್ರ ಪ್ರತಿ ಸಲ ಅದನ್ನೇ ಹೇಳ್ಕೊತಾ ಇದ್ದೆ, ರಾಯರೇ ನಾನು ಯಾವಾಗ ನೀವು ಕರೆಸ್ಕೋತೀರಾ ಹಾಗೆ ಅನ್ಕೋತಾ ಇರಬೇಕಾದ್ರೆ ಸಡನ್ನಾಗಿ ಇತ್ತೀಚೆಗೆ ನನಗೆ ಅದೇ ಭಜನೆ ಟೀಮಲ್ಲೇ ಪರಿಚಯ ಆದವರು ಒಂದು ಎರಡು ಮೂರು ಜನ ಇದ್ದಾರೆ. ಹಾಗೆ ಅದರಲ್ಲಿ ದಿವ್ಯಾ ಅನ್ನೋರು ಕೂಡ ಒಬ್ಬರು. ಅವರು ಹೀಗೆ ಮಾತಾಡಬೇಕಾದ್ರೆ ನಾನು ಅವ್ರ ಹತ್ರ ಹೇಳಿದ್ದೆ, ದಿವ್ಯಾ ನನಗೆ ಕೂಡ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ತುಂಬ ಆಸೆ ಇದೆ, ಆದರೆ ನಮ್ಮ ಯಜಮಾನ್ರಂತೂ ತುಂಬ ಬ್ಯುಸಿ ಇರ್ತಾರೆ, ಮಕ್ಕಳು ಸಣ್ಣವರು, ನನಗೆ ಒಬ್ಬಳಿಗೆ ದೂರ ದೂರ ಹೋಗಿ ಅಭ್ಯಾಸನೇ ಇಲ್ಲ, ಇದುವರೆಗೂ ನಾನು ಒಬ್ಬಳೇ ಎಲ್ಲೂ ಹೋದವಳಲ್ಲ ಅಂತ. ಆಗ ದಿವ್ಯಾ ನನ್ನ ಹತ್ರ ಹೇಳ್ತಾ ಇದ್ರು, ನೆಕ್ಸ್ಟ್ ಟೈಮ್ ಏನಾದರೂ ನಮಗೆ ಹೋಗ್ಲಿಕ್ಕಿದ್ರೆ ನಾನು ನಿಮಗೆ ಹೇಳ್ತೇನೆ, ನಮ್ಮ ಜೊತೆ ಬನ್ನಿ ನೀವು ಕೂಡ ಅಂತ. ಹಾಗೆ ನಾನು ಏನೋ ಒಂದು ಆಯಿತು ಅಂತ ಹೇಳಿದ್ದೆ ಅವ್ರ ಹತ್ರ. ಹಾಗೆ ಮೊನ್ನೆ ನನಗೆ ಅವರು ಫೋನ್ ಮಾಡಿ ಹೇಳಿದರು, ಇದು ಶೋಭಾಕ್ಕ ಅನ್ನೋರು ಅವರು ಹೋಗೋರಿದ್ದಾರೆ. ಅವರು ಒಂದು ಹತ್ತು ವರ್ಷ ಆಯಿತು ಈ ವರ್ಷಕ್ಕೆ ಅವರು ಹೋಗೋದು. ಪ್ರತಿ ವರ್ಷ ಹೋಗ್ತಾರೆ. ಕೆಲವು ಸಲ ಒಂದು ವರ್ಷದಲ್ಲಿ ಮೂರ್ನಾಲ್ಕು ಸಲ ಕೂಡ ಹೋಗಿ ಬಂದದ್ದುಂಟು ಮಂತ್ರಾಲಯಕ್ಕೆ. ಹಾಗೆ ಅವರು ನನ್ನ ಹತ್ರ ಕೇಳಿದರು, ನೀನು ಬರ್ತೀಯಾ ದಿವ್ಯಾ ಅಂತ. ಹಾಗೆ ನಿಮ್ಮ ನೆನಪಾಯಿತು, ಹಾಗೆ ನಿಮಗೆ ಕೂಡ ಫೋನ್ ಮಾಡಿದ್ದೆ ನಾನು, ನೀವು ಬರ್ತೀರಾ ಅಂತ ನನಗೆ, ಸಾರಿ ಫೋನೆಲ್ಲ ಮೆಸೇಜ್ ಹಾಕಿದರು ನನಗೆ ಅವರು. ಹಾಗೆ ಅವರ ಮೆಸೇಜ್ ನೋಡಿದ್ದೆ ನನಗೆ ತುಂಬ ಖುಷಿಯಾಯಿತು. ತಕ್ಷಣ ನಾನು ನಮ್ಮ ಯಜಮಾನ್ರ ಹತ್ರ ಕೇಳಿ ಹೇಳ್ತೇನೆ ಅಂತೇಳಿ ನಮ್ಮ ಯಜಮಾನ್ರ ಹತ್ರ ಕೇಳಿದೆ. ಫಸ್ಟಿಗೆ ನಾವು ನಾಲ್ಕು ಜನ ಹೋಗೋದು ಅಂತ ಡಿಸೈಡ್ ಆಯಿತು. ನಾನು, ನನ್ನ ಯಜಮಾನರು ಮತ್ತು ಇಬ್ಬರು ಮಕ್ಕಳು. ನನಗಂತೂ ಎಷ್ಟು ಖುಷಿಯಾಯಿತು ಅಂದರೆ, ಒಂದು ಇಂಥ ಒಂದು ಪುಣ್ಯಕ್ಷೇತ್ರಕ್ಕೆ ನಾವು ಜೊತೆಯಲ್ಲೇ ಗಂಡ ಹೆಂಡತಿ ಮಕ್ಕಳು ಹೋದರೆ ಖುಷಿ ಅಲ್ವಾ. ಹಾಗೆ ಎಲ್ಲ ತಯಾರಿ ಮಾಡ್ಕೊಳ್ಳೋಕೆ ಅಂತೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟೊತ್ತಿಗೆ ಆಗಲಿ ನಮ್ಮದು ಹೋಟೆಲ್ ಇದೆ ಅಲ್ವಾ, ನಮ್ಮ ಕ್ಯಾಂಟೀನಲ್ಲಿ, ಅಂದರೆ ಅಲ್ಲಿ ಬಿಟ್ಟು ಬರೋ ಹಾಗಿಲ್ಲ ನಮಗೆ, ಮತ್ತು ಕ್ಲೋಸ್ ಮಾಡೋ ಹಾಗಿಲ್ಲ. ಹಾಗಾಗಿ ಅವರು ಬರೋದು ಮತ್ತು ಕ್ಯಾನ್ಸಲ್ ಆಯಿತು. ಮಕ್ಕಳಿಗೆ ಸ್ಕೂಲ್ ಇತ್ತಲ್ವ, ಮತ್ತು ಮಕ್ಕಳನ್ನು ನಾನು ಒಬ್ಬಳೇ ಕರ್ಕೊಂಡು ಹೋದರೆ ಅಷ್ಟು ದೂರಕ್ಕೆ ನನಗೂ ಕಷ್ಟ ಆಗ್ಬೋದು ಅಂತೇಳಿ ಇವರೇ ಬೇಡ ಅಂತ ಹೇಳಿದರು. ನೀನೊಬ್ಬಳು ಹೋಗಿ ಬಾ, ಮತ್ತು ಮುಂದೊಂದು ದಿವಸ ಯಾವತ್ತಾದರೂ ನಾ ಜೊತೆಯಲ್ಲೇ ಹೋಗಿ ಬರೋಣ ಅಂತಂದರು. ಹಾಗೆ ನಾನು ಮತ್ತೆ ಈ ಚಾನ್ಸ್ ಮಿಸ್ ಮಾಡಿಕೊಂಡ್ರೆ ಮತ್ತೆ ನನಗೆ ಹೋಗೋ ಚಾನ್ಸ್ ಖಂಡಿತ ಸಿಗಲ್ಲ, ರಾಯರೇ ನನ್ನನ್ನು ಅಲ್ಲಿ ಕರೆಸ್ಕೋತಾ ಇದ್ದಾರೆ ಅಂದಾಗ ನಾನ್ಯಾಕೆ ಬೇಡ ಅಂತ ಹೇಳೋದು ಅಂತ ಹೇಳಿ ನಾನು ಅವ್ರ ಹತ್ರ ನಾನೇ ಬರ್ತೇನೆ ಅಂತೇಳಿ ಹೇಳಿದೆ. ಹಾಗೆ ಫಸ್ಟಿಗೆ ಆರು ಜನ ಇದ್ದಾರೆ, ಏಳು ಜನ ಇದ್ದಾರೆ ಅಂತೆಲ್ಲ, ತುಂಬ ಜನ ಇದ್ದಾರೆ ಅಂತೆಲ್ಲ ಹೇಳ್ತಾಯಿದ್ರು. ಅದು ಏನೋ ಗೊತ್ತಿಲ್ಲ, ಕೊನೆಗೆ ಅವರು ಮೂರು ಜನ ಪ್ಲಸ್ ನಾನೊಂದು ನಾಲ್ಕೇ ಜನಕ್ಕೆ ನಮಗೆ ಹೋಗೋ ಭಾಗ್ಯ ಸಿಕ್ತು. ಆದರೆ ನನಗೆ ಒಂದೇ ಒಂದು ಭಯ ಏನಾಗ್ತಾ ಇದೆ ಅಂದರೆ, ನಾನಿವಾಗ ಇಷ್ಟು ದೂರ ಹೋಗ್ತಾ ಇದ್ದೀನಿ ನೋಡಿ, ನಾನು ಅಲ್ಲಿ ತಲುಪುವಷ್ಟು ಹೊತ್ತಿಗೆ ತುಂಬ ಅಂದರೆ ತುಂಬ ಸಲ ವಾಂತಿ ಮಾಡ್ತಾ ಇದ್ದೆ. ಒಂದು ಅರ್ಧ ಮುಕ್ಕಾಲು ಗಂಟೆಗೊಮ್ಮೆ ವಾಂತಿ ಮಾಡ್ತಾನೇ ಇದ್ದೆ ನಾನು. ಹಾಗೆ ಸ್ವಲ್ಪ ಮ ಕಣ್ಮುಚ್ಚಿ ಮಲ್ಕೊಳ್ಳೋಣ ಅಂತ ಹೇಳಿದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ನಿದ್ದೆ ಬಂದು ತಕ್ಷಣ ಎಚ್ಚರ ಆದ ತಕ್ಷಣ ಫುಲ್ ನನ್ನ ಮೈಯೆಲ್ಲ ನಡುಗಿ ನಡುಗಿ ಶೇಕ್ ಆಗ್ತಾ ಇತ್ತಲ್ವ ಗಾಡಿಯಲ್ಲಿ ಹೋಗಬೇಕಾದ್ರೆ. ಹಾಗೆ ಮತ್ತೆ ವಾಂತಿ ಮಾಡ್ತಾ ಇದ್ದೆ. ಹೀಗೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು ನನಗೆ. ನನ್ನ ಕಂಡೀಷನ್ ಯಾವ ಥರ ಇರುತ್ತೆ ಅಲ್ಲಿ ತಲುಪುವಾಗ ಅನ್ನೋದು ನನಗೀಗ ಭಯ ಆಗ್ತಾ ಇದೆ. ಆದರೂ ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಅಂದ್ಕೊಳ್ತಾ ನಾನು ಹೋಗ್ತಾ ಇದ್ದೀನಿ, ಮುಂದೆ ಮುಂದೆ ಸಾಗ್ತಾ ಇದ್ದೀವಿ ನಾವು ಬಸ್ಸಲ್ಲಿ. ಹಾಗಾಗಿ ನನ್ನ ಜೀವನದ ತುಂಬ ದೊಡ್ಡ ಆಸೆ ಇವತ್ತು ಈಡೇರುವಂಥ ದಿನ. ಹಾಗೆ ಧೈರ್ಯ ಮಾಡಿ ಇವತ್ತು ನಾನು ಇವತ್ತು ಹೊರಟಿದ್ದೇನೆ. ಅದೇ ಫಸ್ಟ್ ಟೈಮ್ ನಾನು ಬಸ್ಸಲ್ಲಿ ಇವತ್ತು ಇಷ್ಟು ಸಮಯದ ನಂತರ ಹೋಗ್ತಾ ಇರೋದು. ಹಾಗೆ ಫಸ್ಟ್ ಟೈಮ್ ನನ್ನ ಗಂಡ ಮಕ್ಕಳು ನನ್ನ ಮನೆಯವರನ್ನು ಬಿಟ್ಟು ನನ್ನ ಫ್ರೆಂಡ್ಸ್ ಜೊತೆ, ನನ್ನ ಪರಿಚಯದವರ ಜೊತೆ ನಾನೀಗ ಇಲ್ಲಿ ತನಕ ಇಷ್ಟು ದೂರ ಹೋಗ್ತಾ ಇರೋದು. ಹಾಗೆ ಎಲ್ಲ ರಾಯರಿಚ್ಛೆ, ನಮ್ಮದೇನಿಲ್ಲ. ಅವರು ಯಾರ ಮುಖೇನ ನಮ್ಮನ್ನು ಕರೆಸ್ಕೋಬೇಕು ಅಂತ ಬರೆದಿರ್ತಾರೆ ನೋಡಿ, ಅದು ನಡೆದೇ ನಡೆಯುತ್ತೆ. ಅದನ್ನು ಯಾರ ಕೈಯಿಂದಲೂ ತಪ್ಪಿಸೋದಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಕೊನೆಗೂ ನಾವು ಹರಿಹರ ಬಸ್ ಸ್ಟ್ಯಾಂಡಿಗೆ ತಲುಪಿದೆವು. ಇವಾಗ ಸಂಜೆ ಗಂಟೆ ಐದು ನಲವತ್ತೈದಾಗಿತ್ತು. ನಮಗೆ ತುಂಬ ಸುಸ್ತಾಗಿತ್ತು. ಹಾಗೆ ನೆಕ್ಸ್ಟ್ ಇವಾಗ ಬಸ್ ಬಸ್ ಡೈರೆಕ್ಟ್ ಬಸ್ ಇದೆಯಾ ಅಥವಾ ನಾವು ಬಳ್ಳಾರಿಗಾಗಿ ಮತ್ತೆ ಬೇರೆ ಬಸ್ಸಲ್ಲಿ ಹೋಗಬೇಕಾ ಏನು ಎತ್ತೆಲ್ಲ ವಿಚಾರಿಸ್ಕೊಂಡು ಮತ್ತು ಬಸ್ಸೆಲ್ಲ ಈಗ ಆರು ಗಂಟೆಗೆ ಬರುತ್ತೆ ಅಂತ ನಮಗೆ ಗೊತ್ತಾಯಿತು. ಆರು ಗಂಟೆಗೆ ಬಂದು ಆರು ಹತ್ತು ಆರು ಹದಿನೈದಕ್ಕೆ ಹೊರಡುತ್ತೆ ಅಂತ. ಆ ಟೈಮಲ್ಲಿ ಸ್ವಲ್ಪ ಕಾಫಿ ಟೀ ಏನಾದರೂ ಕುಡಿಯುವ ಅಂತೇಳಿ ನಾನಿಲ್ಲಿ ಕಾಫಿ ಕುಡಿತಾ ಇದ್ದೇನೆ. ಅಂದರೆ ಬರಬೇಕಾದ್ರೆ ತುಂಬ ಗಾಳಿ ಬೀಸ್ತಿತ್ತು ನೋಡಿ, ಕಿವಿಗೆ ಕಣ್ಣು ಮೂಗು ಬಾಯಿ ಎಲ್ಲ ಬಿಡಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗೇನು ಶೀತ ಎಲ್ಲ ಶುರುವಾಗೋದು ಬೇಡ ಅಂಥೇಳಿ ಒಂದು ಕಾಫಿ ಕುಡಿತಾ ಇದ್ದೀವಿ, ಸ್ವಲ್ಪ ಎನರ್ಜಿ ಬರಲಿ ಅಂತ. ಕೊನೆಗೂ ಅವರು ಹೇಳಿದ ಥರನೇ ಆರು ಗಂಟೆಗೆ ಬಸ್ ಸಿಕ್ತು ನಮಗೆ. ಬಸ್ ಹತ್ತಿದ್ದೆ ನಾವು, ಅಯ್ಯೋ ದೇವರೇ, ನಮಗೆ ಜೀವಕ್ಕೆ ಬಂದಿತ್ತು, ಅಷ್ಟು ಕಷ್ಟ ಆಯಿತು ಬಸ್ ಹತ್ತೋದಕ್ಕೆ. ಅಯ್ಯೋ ಈ ಕಡೆ ಹೆಣ್ಮಕ್ಳು ಎಷ್ಟು ಬಸ್ಸಿಗೆ ಒದ್ದಾಡ್ತಾರೆ ಅಂತೇಳಿದರೆ, ಅಯ್ಯೋ ದೇವರೇ, ಕಿಟಕಿಯಲ್ಲೇ ಅವ್ರದ್ದು ಶಾಲ್ ಎಲ್ಲ ಏನಿದೆ ಮತ್ತು ಬ್ಯಾಗ್ ಎಲ್ಲ ತುರುಕಿ ಹಾಕಿ ಅಲ್ಲಿ ಇದು ನಾವು ಸೀಟ್ ಮೊದಲೇ ಬುಕ್ಕಿಂಗ್ ಮಾಡಿ ಮಾಡಿರೋ ಥರ ಏನೋ ಬೊಬ್ಬೆ ಹಾಕಿ ಇದು ಮಾಡ್ತಾರೆ ಅವರು. ನಮಗಂತೂ ಅವ್ರ ಥರ ಅಷ್ಟು ಕಿರ್ಚಾಡಲಿಕ್ಕೆ ಬರೋದಿಲ್ಲ, ಹಾಗಾಗಿ ನಾವು ತುಂಬ ಸೈಲೆಂಟ್ ಆಗಿದ್ವಿ ನಾವು. ಆದರೆ ಅವರ ವಾಯ್ಸ್ ಅಂತುಂಟಲ್ಲ ಕೇಳಿ ನಮಗೆ ಇನ್ನೂ ಮೊದಲೇ ಸುಸ್ತಾಗಿತ್ತು, ಮತ್ತೆ ತಲೆನೋವು ಜೋರಾಗೋಯಿತು. ಎಷ್ಟು ಇದು ಮಾಡ್ತಾಯಿದ್ರು ಅಂತ ಹೇಳಿದರೆ, ಒಂದು ಬಸ್ಸಲ್ಲಿ ಹೋಗ್ಲಿಕ್ಕೆ ಎಷ್ಟು ಉರುಡುತ್ತಾರೆ ಅಂಥೇಳಿ ನಾನು ಫಸ್ಟ್ ಟೈಮ್ ನೋಡಿದ್ದಿದ್ದು. ಅಂದರೆ ವೀಡಿಯೋದಲ್ಲೆಲ್ಲ ನೋಡಿದ್ದೆ, ಅದು ಡೈರೆಕ್ಟ್ ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ನಾವು ಬಸ್ ಹತ್ತುವಾಗ ಉಂಟಲ್ವ ಎಳೆದು ತೂರಾಡಿ ನೋಡಿ ನನ್ನ ಬ್ಯಾಗಿದ್ದು ಕೈ ಸಮೇತ ಕಟ್ಟಾಗೋಯ್ತು. ಇನ್ನು ನಾನು ಇದನ್ನು ಹೊತ್ಕೊಂಡೇ ಹೋಗಬೇಕಷ್ಟೇ. ನಾನು ಅನ್ಕೋತಾ ಇದ್ದೆ, ಯಾಕಪ್ಪ ಹೆಣ್ಮಕ್ಳು ಇಷ್ಟೊಂದು ಇದು ಮಾಡ್ತಾರೆ ಅಂತ. ಅಂದರೆ ನೋಡಿ ಗಂಡಸರೆಲ್ಲ ಸುಮ್ಮನೆ ಸೈಲೆಂಟಾಗಿ ನಿಂತಿದ್ರು, ಆದರೆ ಈ ಹೆಣ್ಮಕ್ಳು ಎಷ್ಟು ಅಬತಾರ ಕಟ್ತಾರೆ ಅಂತೇಳಿದರೆ ಯಪ್ಪ ದೇವ್ರೇ ಅಂತ ಅಂದ್ಕೊಂಡೆ ನಾನು. ಹಾಗೆ ಅಲ್ಲಿಂದ ಹತ್ತು ಆರು ಹತ್ತಕ್ಕೆ ಬಸ್ ಹೊರಟು ನಮ್ಮನ್ನು ಬೆಳಗಿನ ಜಾವ ಒಂದು ಮೂರುವರೆ ಗಂಟೆ ಅಷ್ಟೊತ್ತಿಗೆ ಮಂತ್ರಾಲಯಕ್ಕೆ ತಲುಪಿಸಿದರು. ಸೊ ಮೂರುವರೆ ಗಂಟೆಗೆ ಇವಾಗ ಮಂತ್ರಾಲಯದಲ್ಲಿದ್ದೀವಿ ನಾವು. ಇಷ್ಟೊತ್ತಿಗೆ ನಾವು ಮನೆಯಲ್ಲಿ ನಿದ್ದೆ ಮಾಡ್ತಾ ಇರ್ತೀವಿ ಯಾವಾಗಲೂ. ನೋಡಿ ಇವತ್ತು ಈ ಈ ಟೈಮಲ್ಲಿ ನಾವು ಮಂತ್ರಾಲಯದಲ್ಲಿ ರೋಡ್ ಸೈಡ್ ನಿಂತ್ಕೊಂಡಿದ್ದೀವಿ. ಇವಾಗ ಬಸ್ಸಿಂದ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೇವೆ. ಹಾಗೆ ಇಲ್ಲಿ ನೋಡ್ಬೋದು ಮಂತ್ರಾಲಯದ ದ್ವಾರದ ಹತ್ರ ಇದ್ದೀವಿ ನಾವೀಗ. ಇನ್ನು ಏನಪ್ಪ ಅಂದರೆ ನಾವು ರೂಮ್ ಬುಕ್ ಮಾಡಿದ್ದೇವೆ ಅಲ್ವಾ, ಅವರಿಗೇನು ಫೋನ್ ಮಾಡಿ ಅವರೀಗ ನಮಗೆ ಕೀ ಕೊಡ್ತಾರಾ ಅಥವಾ ಬೆಳಗಿನ ಜಾವವೇ ಕೊಡ್ತಾರಾ, ಅಷ್ಟೊತ್ತು ಎಲ್ಲಿ ನಿಲ್ಲೋದು ಅಂತ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಹಾಗೆ ತುಂಬ ಅಂದರೆ ತುಂಬ ಸುಸ್ತಾಗಿದೆ. ಇನ್ನು ನಾಳೆ ಬೆಳಿಗ್ಗೆ ಎದ್ದು, ಅಂದರೆ ಇವತ್ತೇ, ನಾಳೆ ಅಲ್ಲ, ಇವಾಗ ಮೂರುವರೆ ಗಂಟೆ ಅಂದರೆ ಇನ್ನು ಐದೂವರೆ ಗಂಟೆಗೆ ಎದ್ದು ದೇವಸ್ಥಾನಕ್ಕೆ ಹೋಗಬೇಕು. ಮತ್ತು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗುವಷ್ಟೊತ್ತಿಗೆ ಇನ್ನು ಟೈಮ್ ಎಲ್ಲಿ ಸ್ವಲ್ಪ ಹೊತ್ತಿರೋದು ನಮಗೆ. ಹಾಗೆ ನನ್ನ ಕಂಡೀಷನ್ ಇನ್ನು ಯಾವ ಥರ ಇರುತ್ತೆ ಅಂತ ನನಗೆ ಭಯ ಆಗ್ತಾ ಉಂಟು. ಅಂದರೆ ಇವಾಗ ನನಗೆ ಈಗ ಏನು ಅಂದರೆ ಏನೂ ಕೂಡ್ತಾ ಇಲ್ಲ, ಫುಲ್ಲು ಸುಸ್ತಾಗಿದೆ. ನೋಡುವ, ರಾಯರಿದ್ದಾರೆ, ಮುಂದೆ ಏನೆಲ್ಲ ಆಗ್ತದೆ ಏನೆಲ್ಲ ಆಯಿತು ಅನ್ನೋದನ್ನು ನಾಳಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಹಾಗೆ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡುವಲ್ಲ. ಓಕೆ, ಮತ್ತೆ ಸಿಗೋಣ ನಾಳೆ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.